ಬೆಂಗಳೂರಿನ ಥಣಿಸಂದ್ರದ ಎಸ್ಜಿ ಗ್ಲೋಬಲ್ ಆವರಣದಲ್ಲಿ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಮೂರು ಲೋಕಸಭಾ ಕ್ಷೇತ್ರಗಳ ಚುನಾವಣಾ ಪ್ರಚಾರ ಕುರಿತು ಪತ್ರಿಕಾಗೋಷ್ಠಿ ನಡೆಸಲಾಯಿತು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷರಾದ ಮಿಸರ್ ಸಿಆರ್ ಇಮ್ತಿಯಾಜ್ ಮತ್ತು ಕಾರ್ಯದರ್ಶಿಯಾದ ಎಂಎಸ್ ಖಾನ್ ನಮ್ಮ ಬೆಂಬಲ ಕಾಂಗ್ರೆಸ್ ಪಕ್ಷದ ಪರವಾಗಿ ಎಂದು ತಿಳಿಸಿದರು ಲೋಕಸಭಾ ಎಲೆಕ್ಷನ್ನಲ್ಲಿ ನಮ್ಮ ಫೆಡರೇಷನ್ ಇನ್ವಾಲ್ವ್ಮೆಂಟ್ ಆಗಿ ನಾವು ಕ್ಯಾಂಡಿಡೇಟ್ಸ್ಗೆಲ್ಲ ನಾವು ಸಪೋರ್ಟ್ ಮಾಡಿದ್ದೀವಿ ಮತ್ತು ಕರ್ನಾಟಕ ರಾಜ್ಯ ಪೂರ್ತಿ ಕ್ಯಾಂಡಿಡೇಟ್ಸ್ಗೂ ನಮ್ಮ ಸಪೋರ್ಟ್ ಇದೆ ನಮ್ಮ ಡಿಸ್ಟ್ರಿಕ್ಟ್ ವೈಸ್ ಬ್ರಾಂಚಸ್ ಇದೆ ಎಲ್ಲ ಬ್ರಾಂಚಸ್ಸಿಂದ ನಾವು ಸಪೋರ್ಟ್ ಮಾಡ್ತಿದ್ದೀವಿ ಪ್ಲಸ್ ನಮ್ಮಲ್ಲಿ ಅರೇಬಿಕ್ ಮದ್ರಾಸಾ ಸಂಸ್ಕೃತಿ ಮೆಂಬರ್ಸ್ ಕಮ್ಯುನಿಟಿ ಇನ್ವಾಲ್ವ್ಮೆಂಟ್ ಇದೆ ನಮ್ಮದು ನಾವು ಒಂದು ಈ ರಾಜ್ಯ ಇದು ದೇಶ ಭವಿಷ್ಯಕ್ಕಾಗಿ ಒಳ್ಳೆಯ ಇದರಲ್ಲಿ ನಾವೊಂದು ಸಂವಿಧಾನ ಮತ್ತು ಡೆಮಾಕ್ರೆಟಿಕ್ ಸಿಸ್ಟಮ್ ಸೇವ್ ಮಾಡಬೇಕಂತ ನಾವೆಲ್ಲ ಕಾಂಗ್ರೆಸ್ ಕ್ಯಾಂಡಿಡೇಟ್ಸ್ಗೆ ಸಪೋರ್ಟ್ ಮಾಡ್ತಿದ್ದೀವಿ ಫಸ್ಟ್ ಫೇಜ್ ಎಲೆಕ್ಷನ್ನಲ್ಲಿ ನಾವು ಮೂರು ನಾಲ್ಕು ಕ್ಯಾಂಡಿಡೇಟ್ಸ್ ಇದ್ದಾರೆ ನಮ್ಮಲ್ಲಿ ಅದರಲ್ಲಿ ನಮ್ಮ ಬಿಲಾಂಗ್ಸ್ ಟು ಅವರ್ ಎಜುಕೇಷನ್ ಅವರು ಮನ್ಸೂರ್ ಅಲಿ ಖಾನ್ ಈಸ್ ಆಲ್ಸೋ ದಿ ಸೆಕ್ರೆಟರಿ ಆಫ್ ದಿ ಐ ಸಿ ಎಸ್ ಸಿ ಐ ಸಿ ಬಿ ಎಸ್ ಸಿ ಅಸೋಸಿಯೇಷನ್ ಸೋಮ್ಯ ರೆಡ್ಡಿ ಇದ್ದಾರೆ ಇವರು ಇದ್ದಾರೆ ಗೌಡ್ರು ಅವರು ಅವ್ರದ್ದು ಇನ್ಸ್ಟಿಟ್ಯೂಷನ್ಸ್ ಇದೆ ಆಮೇಲೆ ಡಿ ಕೆ ಸುರೇಶ್ ಅವ್ರು ಈಸ್ ಆಲ್ಸೋ ಒನ್ ಇನ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಈ ನಾಲ್ಕು ಕ್ಯಾಂಡಿಡೇಟ್ ಬ್ಯಾಂಗ್ಳೂರು ಪ್ರಾಪರ್ ಆ್ಯಂಡ್ ರೂಲರಿಂದ ಇರೋವು ನಮ್ಮ ಫೆಡ್ರೇಷನಿಗೆ ಬ್ಲ್ಯಾಂಕ್ ಮಾಡ್ತಾರೋ ನಾವು ನಮ್ಮ ಮೆಂಬರ್ಸ್ ಅವ್ರ ಅಂತ ನಾವು ಅವ್ರಿಗೆ ಫುಲ್ ಸಪೋರ್ಟ್ ಮಾಡ್ತಿದ್ದೀವಿ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿಕೊಂಡು ಅವ್ರು ವಿನ್ ಮಾಡೋಕ್ಕೆ ನಮ್ಗೆ ಏನೇನು ಎಲ್ಲ ಟ್ರೈಯಿಂಗ್ ಅವರ್ ಬೆಸ್ಟ್ ಸೆಕೆಂಡ್ ಫೇಸ್ನಲ್ಲಿ ಬೇರೆ ಡಿಸ್ಟಿಕ್ಸ್ನಲ್ಲಿ ಎಲೆಕ್ಷನ್ ಇದೆ ಸೊ ಅಲ್ಲೆಲ್ಲ ನಮ್ಮ ಬ್ರಾಂಚಸ್ ಇದೆ ದೇ ಆರ್ ಆಲ್ಸೋ ವರ್ಕಿಂಗ್ ದೇರ್ ನಾವು ಇನ್ವಾಲ್ವ್ ಆಗಿ ನಾವು ಟೂರ್ ಮಾಡ್ತಿದ್ದೀವಿ ಅಲ್ಲಿ ನಾವು ಜನಗಳಿಗೆ ಸೇರಿಕೊಂಡು ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ನಾವು ಕಾಂಗ್ರೆಸ್ ನಮ್ಮ ಕೆಲಸಕ್ಕೆ ನಾವು ಸಪೋರ್ಟ್ ನಮ್ಮ ಸಪೋರ್ಟ್ ಇದೆ ಕಾಂಗ್ರೆಸ್ಸಿಗೆ ಇದಕ್ಕಿಂತ ಮುಂಚೆ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ನಾವು ಮಾಡಿದ್ವಿ ನಮ್ಮ ನಮ್ಮ ಹೆಲ್ಪಿಂದ ಈ ಗೌರ್ಮೆಂಟ್ ಫಾರ್ಮ್ ಆಯ್ತು ಇಲ್ಲಿ ನೈಂಟಿ ಏಯ್ಟಿ ಫೈವ್ ಟು ನೈಂಟಿ ಪರ್ಸೆಂಟ್ ಮೈನಾರಿಟಿ ವೋಟ್ಸ್ ಎಲ್ಲ ಸಾಲಿಡ್ ಬಿತ್ತದು ಈ ಸರಿ ಮುನ್ಸಿಪಾಲಿ ಹಂಡ್ರೆಡ್ ಪರ್ಸೆಂಟ್ ಬೀಳುತ್ತೆ ಬಿಕಾಸ್ ನಾವೆಲ್ಲ ಭಾಳ ಕಷ್ಟಪಟ್ಟು ದೇಶ ಉಳಿಸ್ಬೇಕಂತ ದಟ್ ಈಸ್ ಅವರ್ ಇಂಟ್ರೆಸ್ಟ್ ಬೇರೆ ಈ ಪಾಲಿಟಿಕ್ಸ್ ಅದಕ್ಕೇನು ನಮಗೆ ಸಂಬಂಧ ಇಲ್ಲ ಈಗ ತಮಗೆಲ್ಲ ಗೊತ್ತಿರೋ ಇದ್ದಂಗೆಲ್ಲ ಏನೇನು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಿದೆ ಇವೆಲ್ಲ ಆಗಬಾರ್ದು ನಾವು ಉಳಿಬೇಕು ನಮ್ಮ ದೇಶ ಉಳಬೇಕು ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಷ್ಟೇ ನಮ್ಮ ಉದ್ದೇಶ ಬೇರೆ ಯಾವುದು ಇದಕ್ಕೆ ನಾವೇನು ಮಾ ಮಾಡ್ತಿಲ್ಲ ನಾವು ಇದು ಕರ್ತವ್ಯ ಅಂತ ತಿಳ್ಕೊಂಡು ಮಾಡ್ತಿದ್ದೀವಿ ನಾವು ನಮಗೆ ಇಲ್ಲಿ ಮೇನ್ ಸಿದ್ಧಾಂತ ಏನಂದರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಉಳಿಬೇಕು ಫಸ್ಟ್ ಡೆಮಾಕ್ರೆಟಿಕ್ ಕಂಟ್ರಿ ಇದು ಡೆಮಾಕ್ರೆಸಿ ಇರಬೇಕು ದಟ್ ಈಸ್ ದಿ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಕಾನ್ಸ್ಟಿಟ್ಯೂಷನ್ ಇಲ್ಲ ಅಂದಮೇಲೆ ನಾವು ನೀವು ಯಾವುದು ಸಹ ಯುದ್ಧ ಇಲ್ಲ ಸಂವಿಧಾನ ಇಲ್ಲ ಅಂದರೆ ಸಂವಿಧಾನ ಭಾಳ ಇಂಪಾರ್ಟೆಂಟ್ ಅಲ್ಲ ಸೊ ಸಂವಿಧಾನ ಉಳಿಸೋಕ್ಕೆ ವಿ ಆರ್ ಆಲ್ ಸಪೋರ್ಟಿಂಗ್ ಟು ದಿ ಒನ್ ಪಾರ್ಟಿ ನಮ್ಮ ನಮ್ಮ ಇದೇ ರೀತಿ ಬೇರೆ ಪಕ್ಷ ಇರ್ತಿದ್ರು ಅವ್ರಿಗೂ ಮಾಡ್ತಿದ್ವಿ ನಾವು ಈಗ ಸದ್ಯಕ್ಕೆ ಇರೋದ್ರೆ ಅವರು ಈಗ ನಮ್ಮಲ್ಲಿ ಬೇರೆ ಯಾವ ಪಾರ್ಟಿ ಏನಿಲ್ಲ ಸೊ ಈಗ ನಾವು ನಾವೆಲ್ಲ ಸೇರಿಕೊಂಡು ಸಪೋರ್ಟ್ ಮಾಡಿ ನಮ್ಮ ದೇಶಕ್ಕೆ ಒಂದು ಭದ್ರತಾ ತರಲಿ ತರಬೇಕಂತ ನಮ್ಮ ಉದ್ದೇಶ ಅಷ್ಟೆ ಬಿಕಾಸ್ ವಿ ಆರ್ ಇನ್ ದ ಫೀಲ್ಡ್ ಆಫ್ ಎಜುಕೇಷನ್ ಮಕ್ಕಳಿಗೆ ನಾವು ಎಜುಕೇಷನ್ ಕೊಡ್ತೀವಿ ಮಕ್ಕಳು ಮುಂದೆ ಬರೋ ಭವಿಷ್ಯ ಮಕ್ಕಳ ಭವಿಷ್ಯ ಈ ದೇಶದ್ದು ಭವಿಷ್ಯ ಮಕ್ಕಳೇ ನಮಗೆ ಬೇರೆ ಯಾವ ಇಂಟ್ರೆಸ್ಟ್ ಇಲ್ಲ ಪಾಲಿಟಿಕ್ಸ್ನಾಗೆ ನಮಗೆ ಎಂ ಪಿ ಮಾಡಿರಿ ಎಮ್ ಎಲ್ ಸಿ ಮಾಡಿರಿ ಅಂತ ಅವನು ಕೇಳ್ತಿಲ್ಲ ನಾವು ಹುಡ್ಕೋಬೇಕು ನಮ್ಮ ಮಕ್ಕಳು ಚೆನ್ನಾಗಿ ಆಗಬೇಕು ದೇಶ ಚೆನ್ನಾಗಿರಬೇಕು ನಮ್ಮ ಮೇನ್ ಉದ್ದೇಶ ಅಷ್ಟೇ ಸರ್ ಸರ್ ಸೆಕ್ಯುಲರ್ ಅಂತ ಹೇಳಿ ವಿಭಾಗ ಈ ಜೆಡಿಎಸ್ ಈ ಸಲ ಜೆಡಿಎಸ್ ಬಿಜೆಪಿಯೇ ಕೈಗೊಡ್ತಿರೋದ್ರಿಂದ ನಾವು ಕಾಂಗ್ರೆಸ್ಗೆ ಹಾಕ್ತೀವಿ ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ವೋಟ್ ನಮ್ದು ಎಲ್ಲ ಕಾಂಗ್ರೆಸ್ಸಿಗೆ ಹಾಕ್ತೀನಿ ಬಿಕಾಸ್ ನಿಮಗೆಲ್ಲ ಗೊತ್ತಿದೆ ಕಡಿಮೆ ಹಾಕಲ್ಲ ಜೆ ಡಿ ಎಸ್ಗೂ ಹಾಕಲ್ಲ ನಾವು ಬಿಕಾಸ್ ನಿಮಗೆಲ್ಲ ಗೊತ್ತಿದೆ ಈ ಹೆಸರಿ ಬಿ ಬೇರೆ ಪಕ್ಷ ಎಲ್ಲ ನಮಗೆ ಅಗೇನ್ಸ್ಟ್ ಇದ್ದಾರೆ ಸೊ ಯಾರು ಇಂಟ್ರೆಸ್ಟ್ ಇಲ್ಲ ಹಾಕೋಕ್ಕೆ ಸೊ ನಾವು ಜೆ ಡಿ ಎಸ್ಗೂ ಹಾಕಲ್ಲ ಸೊ ನಾವು ಸಾಲಿಡಾಗಿ ಓಟ್ ಕಾಂಗ್ರೆಸ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ಓಟ್ ಮಾಡ್ತೀವಿ ಹೌದು ತಗೊಂಡು ತಗೊಂಡು ಇವತ್ತು ಡಿಸೆಷನ್ ಮಾಡಿ ಪ್ರೆಸ್ ಕಾನ್ಫರೆನ್ಸಿಗೆ ಮಾಡ್ತೀವಿ ಇದಕ್ಕಿಂತ ಮುಂಚೆ ನಾವು ಮೀಟಿಂಗ್ ಕರ್ಸು ಮಾತಾಡ್ಕೊಂಡ್ವಿ ಸಪೋರ್ಟ್ ಮಾಡಬೇಕಂತ ಮಾಡಿದ್ವಿ ಇದ್ಕಿಂತ ಮುಂಚೆ ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಐದು ಹತ್ತು ಮೀಟಿಂಗ್ ಮಾಡಿದ್ವಿ ಒಂದು ಮೀಟಿಂಗ್ನಲ್ಲಿ ಡಿ ಕೆ ಶಿವಕುಮಾರ್ ಬಂದಿದ್ದರು ಅವ್ರು ರಿಕ್ವೆಸ್ಟ್ ಮಾಡಿದ್ರು ನಮಗೆ ನೀವು ಸಪೋರ್ಟ್ ಮಾಡಬೇಕು ನನಗೆ ಅಂತ ನಾವು ಅದಕ್ಕಿಂತ ಮುಂಚೆಯೂ ಮಾಡ್ತಿದ್ದೀವಿ ಲಾಸ್ಟ್ ಟೈಮ್ ಎಲೆಕ್ಷನ್ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ನಾವು ಮಾಡಿದ್ವಿ ಆವಾಗ ಅವ್ರು ಏಯ್ಟಿ ಟು ನೈಂಟಿ ಪರ್ಸೆಂಟ್ ರೋಟ್ಸ್ ಈಗ ತಮ್ಗೆ ಗೊತ್ತೇ ಸ್ಕೂಲ್ಸ್ ಎಲ್ಲ ಮೇನ್ ಸ್ಕೂಲ್ಸ್ ಬ್ಯಾಕ್ ಬೋನ್ ಆಫ್ ದಿ ಗೌರ್ಮೆಂಟ್ ಈಗ ನಮ್ಮಲ್ಲಿ ಮಕ್ಕಳು ಎಲ್ಲ ಜಾತಿ ಮಕ್ಕಳಿದ್ದಾರೆ ಪೇರೆಂಟ್ಸ್ ನಮ್ಮ ಇದ್ದಾರೆ ಇಂಪಾರ್ಟೆಂಟ್ ಈ ಸ್ಕೂಲಿಗೆ ಬರೋ ಪೇರೆಂಟ್ಸ್ನಲ್ಲಿ ಜಾತಿನೂ ಇಲ್ಲ ಪಾರ್ಟಿನೂ ಇಲ್ಲ ಅವ್ರ ಮಕ್ಕಳು ಭವಿಷ್ಯ ಸ್ಕೂಲ್ ಅಷ್ಟೇ ಈಗ ನಮ್ಮದು ಅಷ್ಟೇ ಮಕ್ಕಳು ಅವರು ನಾವು ಜಾತಿ ತಗೊಂಡಿರ್ಬಾರ್ದು ಸೊ ನಾವೆಲ್ಲ ಅವ್ರಿಗೆ ಎಜುಕೇಟ್ ಮಾಡಿ ಕಾನ್ಸ್ಟಿಟ್ಯೂಷನ್ ಇದ್ರ ಬಗ್ಗೆ ನಾವು ವೆರಿ ಮಚ್ ಇಂಟ್ರೆಸ್ಟೆಡ್ ಇನ್ ದಿಸ್ ಟು ಸೇವ್ ದಿ ಕಾನ್ಸ್ಟಿಟ್ಯೂಷನ್ ಆ್ಯಂಡ್ ಡೆಮಾಕ್ರಸಿ ನಮ್ಮ ಮೇನ್ ಏಮ್ ಕ್ಯಾನ್ವಾಸ್ ಮಾಡ್ತೀವಿ ಮನ್ಸೂರ ಡೆಫಿನೆಟ್ಲಿ ಗೆಲ್ತಾರೆ ಬಿಕಾಸ್ ಈಗ ತಮ್ಮ ಗುರ್ತಿದ್ದಂಗೆ ಮನ್ಸೂರ್ ಅಹಮ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೈನಾರಿಟಿ ವರ್ಟ್ಸು ಜಾಸ್ತಿ ಇರುತ್ತೆ ಕ್ರಿಶ್ಚಿಯನ್ಸ್ ಇದ್ದಾರೆ ಮುಸ್ಲಿಮ್ಸ್ ಇದ್ದಾರೆ ಟೆಮಿಲಿಯನ್ಸ್ ಇದ್ದಾರೆ ತೆಲುಗು ಸ್ಪೀಕಿಂಗ್ ಪೀಪಲ್ ದೇ ಆರ್ ಸ್ವಲ್ಪ ಅಂಡರ್ ಮೈನಾರಿಟಿ ಸಿಖ್ಸ್ ಇದ್ದಾರೆ ಅವರೆಲ್ಲ ನೀವು ಯಾರಾಲ್ ಇತ್ತು ಇಸ್ರಾಯ್ ಅಂಬ್ರೆಲ್ಲ ಇದರಲ್ಲಿ ಇದ್ದೀವಿ ನಾವು ಸೊ ವಿ ಆರ್ ಆಲ್ ಸಪೋರ್ಟಿಂಗ್ ಟು ಮನ್ಸೂರ್ ಅಲಿ ಖಾನ್ ಯಾಕಂದರೆ ಅವ್ರು ಹಿ ಈಸ್ ಆಲ್ಸೋ ಅವರ್ ಮೆಂಬರ್ ಅವ್ರು ಆಮೇಲೆ ಸೌಮ್ಯ ರೆಡ್ಡಿ ಅವ್ರದ್ದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ ಅವ್ರಿಗೂ ಸಪೋರ್ಟ್ ಮಾಡ್ತೀವಿ ಗೌಡ್ರು ಇದ್ದಾರೆ ಅವ್ರದ್ದು ಇದೆ ಸುರೇಶ್ ಇದೆ ಸುರೇಶ್ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ ಸೊ ವಿ ಆರ್ ಆಲ್ ಒಂದು ಅಂದರೆ ಎಲ್ಲದ್ರಲ್ಲಿ ಇದ್ದೀವಿ ನಾವು ಈಗ ನಮ್ಮವ್ರಿಗೆ ಅಂತ ನಮಗೆ ಭಾಳ ಒಂದು ಖುಷಿ ಈ ಸರಿ ಪಾರ್ಲಿಮೆಂಟ್ನಲ್ಲಿ ಎಜುಕೇಷನ್ ರಿಪ್ರೆಸೆಂಟೇಷನ್ ಫಸ್ಟ್ ಟೈಮ್ ಇರೋದೀಗ ಇದಕ್ಕಿಂತ ಮುಂಚೆ ನೀವು ನೋಡಿದ್ರೆ ಎಮ್ ಪಿಗಳು ಬೇರೆ ಬೇರೆ ಥರ ಇತ್ತು ಬಿಟ್ಟು ಈ ನಾಲ್ಕು ಜನ ಎಜುಕೇಷನ್ ಕಂಡಕ್ಟೆಡ್ ಸ್ಕೂಲ್ಸ್ ಇದೆ ಎಲ್ಲ ಇದೆ ನಮ್ಮ ಪ್ರಾಬ್ಲಮ್ಸು ಸಾಲ್ವ್ ಆಗ್ತಾವಂತ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ವಿ ಜಾಸ್ತಿ ಈಗ ತಮ್ಗೆ ಗೊತ್ತಿದ್ದಂಗೆ ನಮ್ಮ ದೇಶದಲ್ಲಿ ಇರೋ ಮೈನಾರ್ಟೀಸ್ ಇದೆ ಎಸ್ ಸಿ ಇದ್ದಾರೆ ಎಸ್ ಸಿ ಇದಾರೆ ಒ ಈಗ ನಮ್ಮ ಪಾಪ್ಯುಲೇಷನ್ ಕೌಂಟಿಂಗು ಇದೆ ನಾವು ಅಷ್ಟೇನು ಮಟ್ಟಕ್ಕಿಲ್ಲ ನಾವು ನಾವೊಂದು ಲೆವೆಲ್ನಲ್ಲಿ ಇದ್ದೀವಲ್ಲ ನಮ್ಮ ಹೋಟೆಲ್ ಇದ್ರೆ ಹಬ್ಬಕ್ಕೆ ಎಲೆಕ್ಟ್ ಒಂದೇ ಈಗ ಎಕ್ಸಾಂಪಲ್ ಏನು ಈಗ ಮನ್ಸೂರಲ್ಲಿ ಮನ್ಸೂರಲ್ಲಿ ಸರಿ ಮುಸ್ಲಿಮ್ಸ್ ಹಾಕಿದರೆ ಬರಕ್ಕೆ ಸಾಧ್ಯ ಇಟ್ಸ್ ನಾಟ್ ಪಾಸಿಬಲ್ ಎಲ್ಲರೂ ಹಾಕಬೇಕು ಓಟೋದಕ್ಕೆ ಈಗ ಹೋಯ್ತು ಕಾಲ ನಮಗೆಲ್ಲ ಗೊತ್ತಿದ್ದಂಗೆ ಈಗ ನೋಡಿ ನರೇಂದ್ರ ಮೋದಿಗೆ ನಾವು ಯಾಕೆ ಅಗೇನ್ಸ್ಟ್ ಇದ್ದೀವಿ ಅಂದರೆ ಎನ್ ಇ ಪಿ ಅಂತ ಮಾಡಿದರು ನಮಗೆಲ್ಲ ಗೊತ್ತಿರ್ಬೇಕು ಎನ್ ಇ ಪಿ ಏನಂತ ಎನ್ ಇ ಪಿ ಇಂಪ್ಲಿಮೆಂಟ್ ಇಲ್ಲಿ ಆಗಿಬಿಟ್ರೆ ನಮ್ಮ ಮಕ್ಕಳೆಲ್ಲ ಫುಟ್ಪಾತ್ ಮೇಲೆ ಇರ್ತಾರೆ ಬಸ್ ಸ್ಟ್ಯಾಂಡಲ್ಲಿ ಇರ್ತಾರೆ ಆ ಎನ್ ಇ ಪಿ ಪ್ರಕಾರ ಈಗ ಏನೋ ಯಾರೋ ಯಾವುದೋ ಒಂದು ಸ್ಕೂಲಿಗೆ ಹೋಗ್ತಾನೆ ದುಡ್ಡು ಜಾಸ್ತಿ ಇದ್ದರೆ ಕಟ್ಟಿ ಓದಿಸ್ತಾರೆ ಕಡಿಮೆ ಇದ್ದರೂ ಎಲ್ಲೋ ಕಳಿಸಿ ಓದಿಸ್ತಾರೆ ಅಟ್ಲೀಸ್ಟ್ ಅವ್ನು ಎಸ್ ಎಲ್ ಸಿ ಪಿ ಯು ಸಿ ಆದರೆ ಮಾಡಿಕೊಂಡ್ರೆ ಅವ್ನು ಲೈಫ್ ಆಗಿಬಿಡ್ತು ಆ ಎನ್ ಇ ಪಿ ಬಂದುಬಿಟ್ರೆ ಸೆವೆಂತ್ ಸ್ಟ್ಯಾಂಡರ್ಡ್ಗೂ ಬರೋಲ್ಲ ಅವನು ಸೊ ಅವರು ಸ್ವಲ್ಪ ಇದೆಲ್ಲ ಎನ್ಸ್ ಇದೀವಿ ನಾವು ಬಿ ಜೆ ಪಿಯವರು ಅವರು ಅವ್ರು ಏನಂದ್ರೆ ಒಂದೇ ಇಟ್ಕೊಂಡು ಧರ್ಮ ಇಟ್ಕೊಂಡು ಮಾಡ್ತಿದ್ರಷ್ಟೇ ಅವರು ಧರ್ಮ ಬಿಟ್ಟು ಮಾಡ್ತಿದ್ರೆ ನಾನು ಬಿ ಜೆ ಪಿಗೇನು ಸಪೋರ್ಟ್ ಮಾಡ್ತಿದ್ವಿ ಪಾಲಿಸಿ ಸರ್ ಗುಡ್ ಚೆನ್ನಾಗಿರ್ತಿದ್ರೆ ನೀನು ಸಪೋರ್ಟ್ ದೇವ ನಂಗೆ ಏನು ಕಾಂಗ್ರೆಸ್ ಆದರೆ ಏನು ಯಾರಾದರೆ ಅವ್ರ ಪಾಲಿಸಿಯಲ್ಲಿ ಅಂದರೆ ನಾವು ಉಳಿಯೋದು ಕಷ್ಟ ಆಗ್ಬಿಟ್ರೆ ಈಗ ಧರ್ಮ ಅದು ಎಲ್ಲ ತೊಗೊಂಡು ಬಂದು ಗಲಾಟೆಗಳು ಮಾಡಿಸ್ಕೊಂಡು ನಮ್ಮ ನಮ್ಮದಿ ಎಲ್ಲ ಕಳಿಸ್ಬಿಟ್ರು ಅವರು ಈಗ ಜನಗಳಿಗೆ ನೀನು ಕಷ್ಟಪಡ್ತೀರ ನಿಮಗೆ ನಿಮ್ಮ ಮಕ್ಕಳು ನಿಮ್ಮ ಚೆನ್ನಾಗಿರ್ಬೇಕಂತ ಅಷ್ಟೇ ಈಗ ಅದೇ ಇಲ್ಲ ಅಂದರೆ ನಾವು ಯಾಕೆ ಲೈಫ್ ಯಾಕೆ ಅಂತ ಸೊ ಇದೆಲ್ಲ ಯೋಚನೆ ಮಾಡಿ ಕಾಂಗ್ರೆಸ್ ಸ್ವಲ್ಪ ಏನು ಮಾಡಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿ ಮಾಡ್ತಿದ್ದೀವಿ ಈಗ ಮುಂದೆ ಅವರು ಏನಾರು ಮಾಡಿದರೆ ಅವ್ರ ಗತಿ ಇದೇ ಆಗುತ್ತೆ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಾರ್ಯದರ್ಶಿಯಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ ನಾವು ನಮ್ಮ ಸಂಘದ ಪರವಾಗಿ ನಾವು ತೀರ್ಮಾನ ಮಾಡಿದ್ದೀವಿ ಈ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಇಡೀ ನಮ್ಮ ಕರ್ನಾಟಕನೊಳಗೆ ಎಲ್ಲೆಲ್ಲಿ ನಮಗೆ ಅನುಕೂಲ ಆಗ್ತದೆ ಅಲ್ಲಲ್ಲಿ ನಮ್ಮ ಶಾಲೆಗಳು ಸಂಘದ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಆ ಡಿಸ್ಟ್ರಿಕ್ಟ್ ವೈಸ್ ನಾವು ಮಾಡಿದ್ದೀವಿ ಪ್ರೆಸಿಡೆಂಟ್ ಇದ್ದಾರೆ ಕಾರ್ಯದರ್ಶಿ ಇದ್ದಾರೆ ಅಲ್ಲಲ್ಲಿ ಒಂದು ಕಮಿಟಿ ಇದೆ ಆ ಕಮಿಟಿನವ್ರಿಗೂ ಎಲ್ಲ ಕರೆದಿ ನಾವು ಮುಂಚೆನೇ ತೀರ್ಮಾನ ಮಾಡಿ ನಾವು ಹೇಳಿದ್ದೀವಿ ಎಲ್ಲೆಲ್ಲಿ ಮಾಡಬೇಕು ಏನೇನು ಎಲ್ಲೆಲ್ಲಿ ಕ್ಯಾಂಡಿಡೇಟ್ಗೆ ಏನೇನು ಮಾಡಬೇಕು ನಮಗೆ ಅಪ್ರೋಚ್ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ ಅಪ್ರೋಚ್ ಮಾಡಿದ್ದಾರೆ ಹಿಂದೆ ಎಲೆಕ್ಷನ್ ಇರುವಾಗ ಜೆ ಡಿ ಎಸ್ನವ್ರು ಅಪ್ರೋಚ್ ಮಾಡಿದರು ಜೆ ಡಿ ಎಸ್ಗೂ ಮಾಡಿದ್ದೀವಿ ನಾವು ಬಿ ಜೆ ಪಿನವರು ಮೈನಾರಿಟಿಗೆ ಅಪ್ರೋಚ್ ಮಾಡೋದಿಲ್ಲ ಅವ್ರಿಗೆ ನಾವು ಮಾಡೋಕ್ಕೆ ಹೋಗೋದು ಇಲ್ಲ ಅವ್ರಿಗೆ ಮೈನಾರಿಟಿ ಓಟ್ ಬೇಕಿಲ್ಲ ಅಂತ ಅವರೇ ಹೇಳಿದಾರೆ ನಾವು ಹೇಳೋದು ಬೇಕಿಲ್ಲ ಅವರೇ ಹೇಳಿದ್ದಾರೆ ನಿಮ್ಮ ಓಟ್ ಇಲ್ಲ ಅನ್ನೋ ಗೆಲ್ತೀವಿ ಅಂತ ಕರ್ನಾಟಕದೊಳಗೆ ಸೋಲಿದ್ದಾರೆ ಮೈನಾರಿಟಿ ಓಟ್ ಇಲ್ಲ ಅಂತ ಎಮ್ ಎಲ್ ಎಲೆಕ್ಷನ್ ಒಳಗೆ ಸೋತಿದ್ದಾರೆ ಅಲ್ಲಿ ಗೊತ್ತಾದವ್ರಿಗೆ ಈ ಸಲಿಯೂ ಅವ್ರಿಗೆ ಒಳ್ಳೆಯ ಒಂದು ಪಾಠ ಕಲಿಸ್ತೀವಿ ನಾವು ಲಾಸ್ಟ್ ಒಂದು ಇಪ್ಪತ್ತಾರು ಸೀಟು ಕೊಟ್ಟಿದ್ದು ಅವಾಗ ನಾವು ಓಟ್ ಹಾಕಿದ್ದೀವಿ ಮೈನಾರಿಟಿ ಓಟ್ ಬಿದ್ದಿರೋದಕ್ಕೆ ಅವ್ರು ಬಂದಿದ್ದು ಇಪ್ಪತ್ತಾರು ಸೀಟ್ ಮೈನಾರಿಟಿ ಓಟ್ ಇಲ್ಲ ಅಂದರೆ ಬರ್ತಿರಲಿಲ್ಲ ಇವತ್ತು ಮೈನಾರಿಟಿ ಓಟ್ ನೆಕ್ಸ್ಟ್ ಈ ಎಲೆಕ್ಷನ್ಗೆ ಟ್ವೆಂಟಿ ಫೋರ್ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ಗೆ ಅವ್ರಿಗೆ ಓಟ್ ಇಲ್ಲ ನಮ್ಮ ಮೈನಾರಿಟಿ ಓಟ್ ಇಲ್ಲ ಅವಾಗ ಈಗ ಗೊತ್ತಾಗ್ತದೆ ನಿಮಗೆ ಜೂನು ನಾಲ್ಕೈದನೇ ತಾರೀಕು ಮೇಲೆ ಕೌಂಟ್ ಆದಮೇಲೆ ಗೊತ್ತಾಗ್ತದೆ ಯಾರು ಏನು ಬ ಎಲ್ಲಿ ಬರ್ತಾರಂತ ಆದ್ದರಿಂದ ನಾವು ಎಲ್ಲ ಶಾಲೆನವರು ಇಡೀ ಕರ್ನಾಟಕನೊಳಗೆ ತೀರ್ಮಾನ ಮಾಡಿದ್ದೀವಿ ಈ ಸಲ ನಮಗೆ ಸಂವಿಧಾನ ಉಳಿಸ್ಬೇಕಂತ ಒಂದು ತೀರ್ಮಾನ ಐತೆ ನಾವು ಕಾನ್ಸ್ಟಿಟ್ಯೂಷನ್ ಉಳಿಸ್ಬೇಕಂತ ಒಂದು ತೀರ್ಮಾನ ಮಾಡಿ ಎಲ್ಲ ಮಾಡಿ ಎಲ್ಲೆಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ನಿಂತ್ಕೊಂಡಿದ್ದಾರೆ ನಾವು ಇವಾಗ ಸುಮಾರು ನಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ಅವರು ಶಾಲೆಗಳು ಮಾಡ್ಕಿದ್ದಾರೆ ಅವರು ಇದ್ದಾರೆ ಡಿ ಕೆ ಸು ಸುರೇಶ್ ಅವ್ರದ್ದು ಶಾಲೆ ಐತೆ ಅವರು ಸಿ ಬಿ ಎಸ್ ಸಿ ಐ ಟಿ ಎಸ್ ಸಿಲಿ ಅವರು ಮೆಂಬರ್ ಇದ್ದಾರೆ ಮುದ್ದೇಗೌಡ ತುಮಕೂರು ಅವರು ಮೆಂಬರ್ ಇದ್ದಾರೆ ಪ್ರೊಫೆಸರ್ ರಾಜಗೌಡ ಅವರು ಎಜುಕೇಷನಿಸ್ಟು ಇಷ್ಟು ಸೋಮಯ್ಯ ರೆಡ್ಡಿ ಅವರು ಎಜುಕೇಷನಿಸ್ಟು ಇಷ್ಟು ಮನ್ಸೂರ್ ಅಲಿ ಖಾನ್ ಅವರು ಎಜುಕೇಷನ್ ಅವ್ರದ್ದು ಡೆಲ್ಲಿ ಪಬ್ಲಿಕ್ ಸ್ಕೂಲು ಅವ್ರದ್ದು ಐತೆ ಅವರು ಸಿ ಬಿ ಎಸ್ ಸಿ ಅಸೋಸಿಯೇಷನ್ ಮೆಂಬರ್ ಇದ್ದಾರೆ ಅವ್ರದ್ದು ಒಂದು ಸೆಕ್ ಅವರು ಕಾರ್ಯದರ್ಶಿ ಇದ್ದಾರೆ ಅಸೋಸಿಯೇಷನ್ ಒಳಗೆ ಆದ್ದರಿಂದ ನಾವೆಲ್ಲ ಹಿಡಿ ಕರ್ನಾಟಕ ರಾಜ್ಯದೊಳಗೆ ತೀರ್ಮಾನ ಮಾಡಿದ್ದೀವಿ ಎಲ್ಲ ಅಲ್ಪಸಂಖ್ಯಾತರ ಶಾಲೆಗಳು ಅಲ್ಪಸಂಖ್ಯಾತರು ಮದ್ರಸಗಳು ಮತ್ತು ಉರ್ದು ಸ್ಕೂಲಾಗಲಿ ಕನ್ನಡ ಸ್ಕೂಲಾಗಲಿ ಮ ಮೈನಾರ್ಟಿಗೆ ಸಂಬಂಧಪಟ್ಟದ್ದು ಎಲ್ಲೆಲ್ಲಿ ಶಾಲೆಗಳವೆ ಆ ಶಾಲೆನವರೆಲ್ಲ ಸೇರಿ ತೀರ್ಮಾನ ಮಾಡಿ ಒಂದು ಒಂದೇ ಪಕ್ಷಕ್ಕೆ ವೋಟ್ ಮಾಡಿ ಅಂತ ತೀರ್ಮಾನ ಮಾಡಿದ್ದೀವಿ ಕಾಂಗ್ರೆಸ್ ವೋಟ್ ಮಾಡ್ತೀವಿ ಸರ್ನಾಟಕ ಕ್ಷೇತ್ರದಲ್ಲಿ ಎಷ್ಟು ಬರ್ಬೋದು ಅನ್ನೋ ಒಂದು ಅಭಿಪ್ರಾಯ ಕರ್ನಾಟಕದೊಳಗೆ ಒಂದು ಹದಿನೈದರಿಂದ ಇಪ್ಪತ್ತೊಳಗಡೆ ಬರ್ತದೆ ಸರ್ ನಮ್ಮ ಅಭಿಪ್ರಾಯ ಆಯಿತು ಜನಗಳಿಗೆ ಜನಗಳಿಗೆ ಹೇಳ್ತೀವಿ ನಿಮಗೆ ನಾಳೆ ಈಗ ಕರ್ನಾಟಕದೊಳಗೆ ಕಾಂಗ್ರೆಸ್ ಸರ್ಕಾರ ಬಂದು ಬಸ್ ಫ್ರೀ ಮಾಡಿದ್ದಾರೆ ಸ್ಕಾಲರ್ಶಿಪ್ ಕೊಡ್ತಾಯಿದ್ದಾರೆ ವಿದ್ಯುತ್ ಸಕ್ರೆ ಫ್ರೀ ಮಾಡಿದ್ದಾರೆ ಮಾಡಿರುವಾಗ ಎಲ್ಲ ಅನುಕೂಲ ಆಗ್ತಾ ಇದ್ರೆ ಆರಾಮಾಗೆ ಹಾಕ್ತಾರೆ ಐದು ಗ್ಯಾರಂಟಿ ಮಾಡಿದ್ದಾರೆ ಹಾಕ್ತಾ ಇದಾರೆ ಮುಂದಕ್ಕೂ ನಮಗೆ ನಾವು ಕೇಳಿದ್ದೀವಿ ನಮ್ಮ ಮಕ್ಕಳಿಗೆಲ್ಲ ಸ್ಕಾಲರ್ಶಿಪ್ ಕೊಡಿ ಇವಾಗ ಆಲ್ರೆಡಿ ಲಾಸ್ಟ್ ಟೈಮ್ ಈ ಸ್ಕಾಲರ್ಶಿಪ್ ಇದ್ದಿದ್ದು ಕಡಿಮೆ ಮಾಡಿಬಿಟ್ರು ತೆಗೆದುಬಿಟ್ರು ನಮ್ಮ ರಿಸರ್ವೇಷನ್ ತೆಗೆದಿದ್ದಾರೆ ಹಿಂದೆ ಸರ್ಕಾರ ಇದ್ದಿದ್ದು ನಮ್ಗೆ ರಿಸರ್ವೇಷನ್ ಇತ್ತು ಆ ರಿಸರ್ವೇಷನ್ನು ಕ್ಯಾನ್ಸಲ್ ಮಾಡಿದ್ರು ಆಮೇಲೆ ಆರ್ ಟಿ ಇ ಆರ್ ಟಿ ಮಕ್ಕಳಿಗೆ ಫ್ರೀ ಓದಿಸ್ತಾ ಇದ್ದು ಈಗ ಆರ್ ಟಿ ಎ ಮಕ್ಕಳಿಗೆ ಪ ಖಾಸಗಿ ಶಾಲೆಗೆ ದುಡ್ಡು ಕೊಡ್ತಾಯಿದ್ರು ಇಂಧ ಗೌರ್ಮೆಂಟು ಬಿ ಜೆ ಪಿ ಸರ್ಕಾರ ಬಂದಮೇಲೆ ಆರ್ ಟಿ ಎ ಮಕ್ಕಳಿಗೆ ಇಲ್ಲ ಓನ್ಲಿ ಗೌರ್ಮೆಂಟ್ನೊಳಗೆ ಓದಿ ಎರ್ಡ್ ಎರಡು ಶಾಲೆಲಿ ಓದಿ ಅಂತ ಹೇಳಿದ್ದಾರೆ ಅದರಿಂದ ಈಗ ನಮ್ಮ ಮಕ್ಕಳಿಗೆ ಪ್ರೈವೇಟ್ ಶಾಲೆಲಿ ಓದೋಕ್ಕೆ ಅವಕಾಶವೂ ಇಲ್ಲ ಅದರಿಂದ ನಾವು ಯಾಕೆ ಅವ್ರಿಗೆ ಇದು ಮಾಡಬೇಕಂತ ಇದು ತೀರ್ಮಾನ ಮಾಡಿದೀವಿ ನೆಕ್ಸ್ಟು ಬಂದರೆ ನಾವು ಕೇಳಿದ್ದೀವಿ ಆರ್ ಟಿ ಮಕ್ಕಳಿಗೂ ಖಾಸಗಿ ಶಾಲೆನೋ ಕೊಡಿ ಓದಿಸ್ತೀವಿ ಮತ್ತು ಮುಂದಿನ ನಮ್ಮ ಅಜೆಂಡಾ ಏನಿಲ್ಲ ಸಂವಿಧಾನ ಉಳಿಸ್ಬೇಕು ಮೇನ್ ನಮ್ಮ ಏನು ಸಮ ನಮ್ಮ ಅಜೆಂಡಾ ನಾವು ಯಾವುದು ದುಡ್ಡು ಕಾಸು ಹಣ ಅದು ಇದು ಕೇಳ್ತಾ ಇಲ್ಲ ನಾವು ಕೇಳ್ತಾ ಇರೋದು ನಮ್ಮ ಸಂವಿಧಾನ ಉಳಿಸ್ಬೇಕು ನಮ್ಮ ಮಕ್ಕಳಿಗೆ ಫ್ಯೂಚರ್ ಒಳ್ಳೇದಾಗಬೇಕು ಜನಗಳು ಒಳ್ಳೇದಾಗಬೇಕು ಅಷ್ಟೇ ಎಲ್ಲ ನಾವು ಅಣ್ತಮ್ದಿರಾಗಿ ಬಾಳಬೇಕು ಈ ದೇಶದೊಳಗೆ ಅಂದರೆ ಅಷ್ಟೇ ನಮಗೆ ಆಲ್ ಆರ್ ಮೈ ಬ್ರದರ್ಸ್ ಎಲ್ಲ ಕ್ರಿಶ್ಚಿಯನ್ಸ್ ಎಲ್ಲ ದಲಿತರು ಎಲ್ಲ ನಾವೆಲ್ಲ ಒಂದಾಗಿ ಬಾಳಬೇಕಂತ ತೀರ್ಮಾನ ನಮ್ದು ಅಷ್ಟೇ ಅದಕ್ಕೆ ಈ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ ಹಾಂ ನಾವು ಎಲ್ಲ ಹೇಳ್ತಾ ಇದ್ದೀವಿ ಪ್ರಚಾರ ಮಾಡ್ತಾ ಇದ್ದೀವಿ ಎಲ್ಲಿ ಪ್ರಚಾರ ಅಂದರೆ ನಾವು ಹೀಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀವಿ ಇಂಡಿವಿಜುವಲ್ ಆಗಿ ಹೌಸ್ ಟು ಹೌಸು ನಮ್ಮ ಅಸೋಸಿಯೇಷನ್ ಮೆಂಬರ್ಸ್ ಇದ್ದಾರಲ್ಲ ಸೆಕ್ರೆಟರಿ ಆ ಡಿಸ್ಟಿಕ್ನೊಳಗೆ ನಮ್ಮ ಆಫೀಸ್ ಬೇರೆ ಇದ್ದಾರೆ ಅವರೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ ನಮ್ಮ ಆಫೀಸ್ ಬೇರೆಯವ್ರ ಎಲ್ಲೆಲ್ಲಿದ್ದಾರೆ ಈಗ ಮೈಸೂರಿನೊಳಗಿದ್ದಾರೆ ಭದ್ರಾವತಿಯಲ್ಲಿದ್ದಾರೆ ಮಂಡ್ಯನೊಳಗಿದ್ದಾರೆ ಕುಣ್ಗಾಲ್ನೊಳಗಿದ್ದಾರೆ ಅಲ್ಲೆಲ್ಲ ಹೇ ಕುಣಗಲ್ನೊಳಗೆ ಎಲ್ಲ ಕುಣಗಲ್ ತಾಲೂಕೆ ಎಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ ಡಿ ಕೆ ಸುರೇಶ್ ಅವ್ರಿಗೆ ಇಲ್ಲಿ ತುಮಕೂರ್ವ್ರು ಮಾಡ್ತಾ ಇದ್ದಾರೆ ಮುದ್ದನ್ಮಗೌಡನ ಮಾಡ್ತಾ ಇದ್ದಾರೆ ತುಮಕೂರು ಡಿಸ್ಟ್ರಿಕ್ ನೋಳಿಗೆ ನಮ್ಮ ಅಲ್ಲ ಒಂದು ಇದೆ ತುಮಕೂರು ಮಾಡ್ತಾ ಇದ್ದಾರೆ ಮಕ್ಕಳೂರಿಗೆ ಚಿಕ್ಕಬಳ್ಳಾಪುರ ಮಾಡ್ತಾ ಇದ್ದಾರೆ ರಾಜಗೌಡ ಮಾಡ್ತಾ ಇದ್ದಾರೆ ಎಲ್ಲ ಎಲ್ಲ ಕಡೆ ಎಲ್ಲೆಲ್ಲ ಐತೆ ಅಲ್ಲೆಲ್ಲೆಲ್ಲ ಮಾಡ್ತಾ ಇದ್ದಾರೆ ಸಂಜೆ ಆದಷ್ಟು ಎಲ್ಲೆಲ್ಲಿ ಅನುಕೂಲ ಆಗ್ತದೆ ಅಲ್ಲೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ ಭವಿಷ್ಯಕ್ಕೆ ಬಾರಿ ಪ್ರಚಾರ ಮಕ್ಕಳ ಭವಿಷ್ಯ ಒಳ್ಳೇದಾಗಬೇಕಾದ್ರೆ ಕಾಂಗ್ರೆಸ್ ಸರ್ಕಾರ ತೊಂಬಾನೆ ಒಳ್ಳೇದು ಭವಿಷ್ಯ ಆಗ್ತದೆ ಅಂತ ಹೇಳ್ತಾರೆ